ಸಂಘಟನೆಯವರು, ಕೂಲಿಕಾರ ಸಂಘಟನೆಯವರು ಮತ್ತು ಭೂಮಿ ವಸತಿ ಒಕ್ಕೂಟದ ಎಲ್ಲ ಸ್ನೇಹಿತರು ಹೋಗ್ಬಿಟ್ಟು ಅಲ್ಲಿ ಏನಾದ್ರು ಟ್ರಂಚ್ ಹೊಡೆದಿದ್ರು ಅವನ್ನೆಲ್ಲ ನಿಲ್ಲಿಸ್ಬಿಟ್ಟಿವಿ. ನಿಲ್ಲಿಸಿದ ನಂತರ ಇವತ್ತು ಆ ಭೂಮಿ ಸಾಗುವಳಿ ಮಾಡ್ತಾ ಇದ್ದಾರ, ತೊಗರಿ ಬೆಳೀತಾ ಇದ್ದಾರ, ಭೂಮಿ ಬೆಳೀತಾ ಇದ್ದಾರೆ. ಬಂಧುಗಳೇ, ಇವತ್ತು ನೀವು ಅರ್ಥ ಮಾಡ್ಕೊಳ್ರಿ, ಇವತ್ತು ಸರ್ಕಾರದ ಯೋಜನೆಗಳು, ಇವತ್ತೇ ನಾವ್ ಏನ್ ಹೇಳ್ತಾ ಇದೀವಿ, ಒನ್ ಟೈಮ್ ಸೆಟಲ್ಮೆಂಟ್ ಅಂತಕ್ಕಂಥದ್ದು ಏನಿದೆಯಲ್ಲ, ನಿಮ್ಮ ಕಾಯ್ದೆಗಳನ್ನು ಸ್ವಲ್ಪ ಸಡಿಲಗೊಳಿಸ್ರಿ, ನಿಮ್ಮ ಕಾಯ್ದೆಗಳನ್ನು ಸಡಿಲಗೊಳಿಸ್ರಿ. ನೀವೇನು ಇವತ್ತು ಗೋಮಾಳ ಕೊಡಕ್ ಬರಲ್ಲ ಆಗಲ್ಲಂತ್ರಿ, ಗೈರಾಣೆ ಭೂಮಿ ಕೊಡಕ್ ಆಗಲ್ಲಂತ್ರಿ, ಅರಣ್ಯ ಭೂಮಿ ಕೊಡಕ್ ಆಗಲ್ಲಂತ್ರಿ, ಪಾರಂಪರಿಕ ಭೂಮಿ ಕೊಡಕ್ ಆಗಲ್ಲಂತ್ರಿ, ಮತ್ ಯಾವ ಭೂಮಿ ಕೊಡ್ಬೇಕಂತಿದೆ ನಿಮ್ಗೆ? ಮುಖ್ಯಮಂತ್ರಿ ಆಫೀಸ್ ಮುಂದೆ ಉಪವಾಸ ಕೊಡ್ತೀವಿ, ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಉಪವಾಸ ಕೊಡ್ತೀವಿ, ಶಾಸಕರ ಆಫೀಸ್ ಮುಂದೆ ಉಪವಾಸ ಕೊಡ್ತೀವಿ. ನಮ್ಮನ್ನು ನಾವು ದಂಡಿಸ್ಕೊಂಡು ನಮ್ಮಷ್ಟಿಗೆ ನಾವು ಸಾಯ್ತೀವಿ ಅಂತಕ್ಕಂಥ ಒಂದು ನಿರ್ಧಾರ ಮಾಡ್ಬೇಕು ನಾವು. ಇಲ್ಲಾಂದ್ರೆ ನಮಗೆ ಭೂಮಿ ಸಿಗಲ್ಲ ಅವರು. ಯಾಕಂದ್ರೆ ಕಾರ್ಪೊರೇಟ್ ಕಂಪನಿಗಳು ಕೊಡ್ತಾ ಇದ್ದಾರೆ ಅವರು, ಅಧಿಕಾರಿಗಳು ಕಾರ್ಪೊರೇಟ್ ಕಂಪನಿ ಪರವಾಗಿದ್ದಾರೆ, ಅರಣ್ಯ ಅಧಿಕಾರಿಗಳು ಕಾರ್ಪೊರೇಟ್ ಕಂಪನಿಗಳಿಗೆ ಏನ್ ಭೂಮಿಯಿಂದ ಧಾರೆ ಎರಿತಾ ಇದ್ದಾರೆ. ಶಕ್ತಿ ಆಗಿರ್ತಕ್ಕಂಥ ನಮ್ಮೆಲ್ಲ ಬಂಧುಗಳೇ, ಸಾಗುವಳಿದಾರರ ತಾಯಂದಿರೇ, ಮುಖಂಡರೇ ಮತ್ತು ಈ ವೇದಿಕೆ ಮೇಲೆ ಈ ತಾನೇ ಆಗಮಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರದ ಯೋಜನೆ ಆಯೋಗದ ಅಧ್ಯಕ್ಷರು ಮತ್ತು ಆಳಂದ ತಾಲೂಕಿನ ಶಾಸಕರಾದಂತ ಬಿ ಆರ್ ಪಾಟೀಲ್ ಸರ್ ಅವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರೇ, ಸಂಗಾತಿಗಳೇ ಮತ್ತು ಭೂಮಿಯ ಹೋರಾಟದ ಮುಂದಾಳುಗಳೇ, ನಮ್ಮೆಲ್ಲ ಸಂಗಾತಿಗಳು, ಮೂರು ಜನ ಸಂಗಾತಿಗಳು ನಮ್ಮ ಹೋರಾಟ ಎರಡ್ ಸಾವಿರದ ಹದಿನಾರರಿಂದ ಪ್ರಾರಂಭಗೊಂಡಂತಹ ಈ ವಸತಿ ವಂಚಿತರ ಭೂ ಸಾಗುವಳಿದಾರರ ಸಂಬಂಧಪಟ್ಟಂಗ ಎಲ್ಲ ವಿಷಯವನ್ನು ತಮ್ಮ ಮುಂದಿಟ್ಟಿದ್ದಾರೆ. ಈಗ ನಾನು ಆ ವಿಷಯಕ್ಕೆ ಸಂಬಂಧಪಟ್ಟಂಗ ಎಲ್ಲವನ್ನು ಮಾತಾಡಕ್ ಹೋಗಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸರ್ಕಾರ ಏನಿವತ್ತು ಅಧಿಕಾರಕ್ಕೆ ಬಂದಿದೆ, ಸಿದ್ದರಾಮಯ್ಯ ಅವರ ಸರ್ಕಾರ, ಆ ಕುರಿತು ನಾನು ಕೆಲವು ವಿಷಯಗಳನ್ನ ತಮ್ಮ ಮುಂದಿಡಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮುಖ್ಯವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಕಾಯ್ದೆಯನ್ನು ಮಾಡಿರ್ತಕ್ಕಂಥವ್ರು ಸಿದ್ದರಾಮಯ್ಯ ಅವರು. ಫಾರಂ ನಂಬರ್ ಫಿಫ್ಟಿ ಸೆವೆನ್ ಅರ್ಜಿ ಆಗ್ತಕ್ಕಂಥ ಅಕ್ರಮ ಸಕ್ರಮ ಕಾಯ್ದೆ ಮಾಡಿರ್ತಕ್ಕಂಥವ್ರು ಇವರೇ. ಮತ್ತು ಆ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಬಂದ ನಂತರ ಅರ್ಜಿಗಳು ಹಾಕಕ್ಕಾಗ್ಲಿಲ್ಲ. ಬಿಜೆಪಿ ಸರ್ಕಾರ ಐದು ವರ್ಷ ಅಧಿಕಾರ ನಡೆಸಿದ್ರು ಕೂಡ ಒಂದು ಅರ್ಜಿಗಳು ಕೂಡ ಅವರು ಮೂವ್ ಮಾಡಲಿಲ್ಲ.
ಅದಾದ ನಂತರ ನಾವು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸತತವಾಗಿ ಹೋರಾಟ ಮಾಡಿದ್ವಿ. ಭೂಮಿ ಮತ್ತು ವಸತಿ ವಂಚಿತರ ವಂಚಿತರ ಹೋರಾಟ ಸಮಿತಿ ಮತ್ತೆ ಎಲ್ಲ ರೈತ ಸಂಘಟನೆ, ಕೂಲಿ ಸರ್ಕಾರದ ಸಂಘಟನೆ ಮತ್ತೆ ಎಲ್ಲ ಆದಿವಾಸಿಗಳ ಸಂಘಟನೆ, ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಕಳೆದ ಐದು ವರ್ಷದಿಂದ ಸತತವಾಗಿ ಹೋರಾಟ ಮಾಡಿದ್ವಿ. ಅದಾದ ನಂತರ ಸರ್ಕಾರನ ಆರಿಸಿದರಲ್ಲಿ ಕೂಡ ಪ್ರಮುಖ ಪಾತ್ರ ಇದೆ ನಮ್ಮದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವೇನು ಭೂಮಿ ಮತ್ತು ವಸತಿ ವಂಚಿತರ ಹೋರಾಟ ಸಮಿತಿಯಿಂದ ನಮಗೆ ಭೂಮಿಯ ಹಕ್ಕು ಕೊಟ್ಟರೆ ನಿಮಗೆ ಓಟು, ನಮಗೆ ಭೂಮಿ ಕೊಡಿ ನಿಮಗೆ ಓಟು ಕೊಡ್ತೇವೆ ಅಂತಕ್ಕಂಥ ಒಂದು ಅಭಿಯಾನ ಮಾಡೋದ್ರ ಮೂಲಕ ಇಡೀ ರಾಜ್ಯದಾದ್ಯಂತ ಕ್ಯಾಂಪೇನ್ ಮಾಡೋದ್ರ ಮೂಲಕ ನಾವು ಕರ್ನಾಟಕ ಸರ್ಕಾರವನ್ನು, ಕರ್ನಾಟಕ ಕಾಂಗ್ರೆಸ್ ಸರ್ಕಾರವನ್ನು ಆರಿಸಿದ್ವಿ. ನಾವು ಒಂದು ನೂರ ಮೂವತ್ತಾರು ಜನ ಎಂ ಎಲ್ ಎಗಳನ್ನ ಆಯ್ಕೆ ಮಾಡೋದಕ್ಕೆ ನಮ್ಮೆಲ್ಲ ಭೂಮಿ ವಸತಿ ವಂಚಿತರು ಮತ್ತು ಸಾಗುವಳಿದಾರರು ಮುಖ್ಯ ಕಾರಣರಾಗಿದ್ದಾರೆ ಅಂತಕ್ಕಂಥದ್ದು ತಾವೆಲ್ಲರೂ ಇವತ್ತು ನೆನಪಿಡಬೇಕು. ಅದನ್ನು ಕೂಡ ಸಾವಿರ ಇದನ್ನ ಮುಖ್ಯಮಂತ್ರಿ ನೆನಪು ಮಾಡ್ಬೇಕಂತಕ್ಕಂಥ ವಿನಂತಿಯನ್ನು ತಮ್ಮೆಲ್ಲರ ಪರವಾಗಿ ಮಾಡ್ತಾ ಇದ್ದೀನಿ. ಮೊದಲೇ ಮುಖ್ಯವಾಗಿ ಏನು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಾವೇನು ಸತತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಬಿ ಆರ್ ಪಾಟೀಲ್ ಸಹ ನಮ್ ಜೊತೆಗಿದ್ದಾರೆ. ಅವ್ರು ನಾವು ಬೀದಿಯಲ್ಲಿ ಕೂತ್ಕೊಂಡ್ರೆ ಬೀದಿಯಲ್ಲಿ ಕೊಡ್ತಾರ. ಅವರು ಸ್ಪಷ್ಟವಾಗಿ ಹೇಳಿದಾರ, ನನಗೆ ಅಧಿಕಾರ ಬೇಕಾಗಿಲ್ಲ, ನಾನು ಜನರ ಪರವಾಗಿರ್ತೀನಿ, ನಾನು ಶಾಸಕರಾದ್ರೂ ಕೂಡ ಜನರ ಪರವಾಗಿರ್ತೀನಿ, ಶಾಸಕತ್ವ ಹೋದ್ರೂ ಪರವಾಗಿಲ್ಲ, ಜನರ ಪರವಾಗಿರ್ತು ಅಂತ ಎಂತ ಎಂತ ಸಂದರ್ಭದಲ್ಲಿ ಹೇಳಿದಾರ ಅವರು, ಎಂತೆಂತ ಸಂದರ್ಭದಲ್ಲಿ ಹೇಳಿದಾರ ಅವರು. ಹಾಗಾಗಿ ನಾವು ಅವ್ರಿಗೆ ಇವತ್ತು ಹೇಳಕ್ ಇಷ್ಟಪಡ್ತಾ ಇದೀವಿ, ದಯವಿಟ್ಟು ಇದನ್ನ ಸರಿಯಾದ ರೀತಿಯಿಂದ ಮುಖ್ಯಮಂತ್ರಿ ಅವರಿಗೆ ಕನ್ವಿನ್ಸ್ ಮಾಡ್ಬೇಕು. ಈ ವಿಷಯವನ್ನು ಮುಖ್ಯಮಂತ್ರಿ ಅವರಿಗೆ ಕನ್ವಿನ್ಸ್ ಮಾಡ್ಬೇಕು. ಈಗಾಗಲೇ ಬಹುತೇಕ ಸಂಗಾತಿಗಳು ಒಂದು ಟೈಮ್ ಸೆಟ್ಲ್ಮೆಂಟ್ ಅಂತಕ್ಕಂಥದ್ದು ಏನಿದೆಯಲ್ಲ, ಇದನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸರ್ ಅವರು ಮನವರಿಕೆ ಮಾಡ್ಬೇಕಂತಕ್ಕಂಥ ವಿನಂತಿ ನಮ್ಮೆಲ್ಲರದಾಗಿದೆ. ಮತ್ತು ನಾವು ಅಕ್ಟೋಬರ್ ತಿಂಗಳಲ್ಲಿ ಗಾಂಧಿ ಭವನದಲ್ಲಿ ಒಂದು ಸಮಾವೇಶ ಮಾಡಿದೀವಿ, ನಾವು ಸಾಗುವಳಿದಾರರ ಸಮಾವೇಶ ಮಾಡಿದೀವಿ. ಅಲ್ಲಿ ಕೃಷ್ಣ ಬೈರೇಗೌಡರನ್ನ ನಾಲ್ಕು ತಾಸು, ಮೂರು ನಾಲ್ಕು ತಾಸು ಕೂರಿಸ್ಕೊಂಡಿದ್ದೀವಿ ನಮ್ಮ ಪಕ್ಕದಲ್ಲಿ. ಎಲ್ಲ ಕೇಳ್ರಿ ನೀವು, ನಮ್ ಜನ ಹೇಳ್ತಾರ, ನಾವ್ ಹೇಳ್ತೀವಿ, ನೀವು ಅಧಿಕಾರಿಗಳು ಹೇಳಿದಷ್ಟೇ ಕೇಳ್ಬೇಡ್ರಿ ಅಂತಕ್ಕಂಥದ್ದನ್ನ ಹೇಳಿದಾಗ ಅವರು ತಾಳ್ಮೆಯಿಂದ ಮೂರು ತಾಸು ಕೇಳ್ ಕೇಳಿಸ್ಕೊಂಡ್ರು. ಯಾಕಂತಂದ್ರೆ ಇವತ್ತು ಎಂ ಎಲ್ ಎಗಳು, ಶಾಸಕರು, ಸರ್ಕಾರ ಅಂದ್ರೆ ಮುಖ್ಯಮಂತ್ರಿನೇ ದಿಕ್ ತಪ್ಪಿಸ್ತಕ್ಕಂಥ ಅಧಿಕಾರಿಗಳಿದ್ದಾರೆ ಇವತ್ತು, ಮತ್ತು ಕಂದಾಯ ಮಿನಿಸ್ಟರ್ ದಿಕ್ ತಪ್ಪಿಸ್ತಕ್ಕಂಥ ಅಧಿಕಾರಿಗಳಿದ್ದಾರೆ, ಅರಣ್ಯ ಮಂತ್ರಿಗಳನ್ನ ದಿಕ್ ತಪ್ಪಿಸ್ತಕ್ಕಂಥ ಅಧಿಕಾರಿಗಳಿದ್ದಾರೆ. ಹಾಗಾಗಿ ನಾವು ನೀವು ಜನರ ಮಧ್ಯೆ ಬರ್ರಿ, ಯಾಕಂತಂದ್ರೆ ಅಧಿಕಾರಿಗಳು ನಿಮ್ಮನ್ನು ದಿಕ್ ತಪ್ಪಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಕೃಷ್ಣ ಬೈರೇಗೌಡರು ಮೂರು ತಾಸು ನಮ್ಮ ಜೊತೆ ಕೂತ್ಕೊಂಡ್ರು ಅಕ್ಟೋಬರ್ ತಿಂಗಳಲ್ಲಿ. ಯಾಕೆ ಈ ಮಾತು ಹೇಳ್ಬೇಕಾಗಿದೆ ಅಂದ್ರೆ, ಇವತ್ತು ಇಡೀ ಕರ್ನಾಟಕದಾದ್ಯಂತ ಮೂವತ್ತು ಲಕ್ಷ ಜನ ಏನು ಅರ್ಜಿ ಹಾಕೊಂಡು ಕೂತ್ಕೊಂಡಿದಾರ, ಎಲ್ಲವನ್ನು ತಿರಸ್ಕಾರ ಮಾಡ್ತಕ್ಕಂತ ಅಥವಾ ಕೇವಲ ಐದು ಪರ್ಸೆಂಟ್ ಮಾತ್ರ ಯೋಗ್ಯವಾಗಿದ್ದಾವ, ಅಷ್ಟು ಮಾತ್ರ ನಾವು ಭೂಮಿ ಕೊಡ್ತೀವಿ, ಮಂಜೂರಿ ಮಾಡ್ತೀವಿ ಅಂತಂದ್ರೆ ಇದು ಬಹಳಷ್ಟು ನಮ್ಮನ್ನ ಸಾಯಿಸ್ದಂಗೆ, ನಮ್ಮನ್ನ ಕೊಲ್ಲಿದಂಗೆ, ನೀವು ಸಾಗುವಳಿದಾರನ್ನ ಕೊಲ್ಲಿದಂಗೆ. ಯಾಕಂತಂದ್ರೆ ಮೂರು ತಲೆಮಾರಿನಿಂದ ನಮ್ಮ ಏನು ಸಾಗುವಳಿದಾರರು ಭೂಮಿಯಲ್ಲಿ ಮಾಡ್ತಾ ಇದ್ದಾರ, ಮೂರು ತಲೆಮಾರಿನಿಂದ ಅರವತ್ತು ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾರೆ. ಇವತ್ತು ನಿಮ್ಮ ಅರಣ್ಯಾಧಿಕಾರಿಗಳು ಈಗಾಗಲೇ ನಮ್ಮ ಕುಮಾರ್ ಅವರು ಹೇಳಿದ ಪ್ರಕಾರ ಹೋರಾಟ ಮಾಡಿರೋದ್ರಿಂದ ಇವತ್ತು ನಮ್ಮ ನಮ್ಮ ರೈತರು ಸಾಗುವಳಿ ಭೂಮಿಯಲ್ಲಿ ಇದ್ದಾರೆ. ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ ನಿಮಗೆ. ಕೊಪ್ಪಳ ಒಂದು ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಮೆಣದಾಳ ಗ್ರಾಮದಲ್ಲಿ ಅದು ಸುಮಾರು ಅರವತ್ತು ವರ್ಷದಿಂದ ಸಾಗುವಳಿ ಮಾಡ್ತಕ್ಕಂಥ ಭೂಮಿ ಎರಡ್ ಸಾವಿರದ ಹದಿನೈದುವರೆಗೆ ಕೂಡ ಸರ್ಕಾರ ಅಂತಿದ್ದ ಭೂಮಿನ ಎರಡ್ ಸಾವಿರದ ಐದರ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ತಾವು ಪಾಣಿಯಲ್ಲಿ ಬರ್ಕೊಂಡ್ಬಿಟ್ಟು ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಜನರಿಗೆ ಒಡೆದು ಬಡಿದು ಭೂಮಿ ಬಿಡಿಸಿದ್ರು. ನಾವು ರೈತ ಸಂಘಟನೆಯವರು, ಕೂಲಿಕಾರ ಸಂಘಟನೆಯವರು ಮತ್ತು ಭೂಮಿ ವಸತಿ ಒಕ್ಕೂಟದ ಎಲ್ಲ ಸ್ನೇಹಿತರು ಹೋಗ್ಬಿಟ್ಟು ಅಲ್ಲಿ ಏನಾದ್ರು ಟ್ರಂಚ್ ಹೊಡೆದಿದ್ರು ಅವನ್ನೆಲ್ಲ ನಿಲ್ಲಿಸ್ಬಿಟ್ಟಿವಿ. ನಿಲ್ಲಿಸಿದ ನಂತರ ಇವತ್ತು ಆ ಭೂಮಿ ಸಾಗುವಳಿ ಮಾಡ್ತಾ ಇದ್ದಾರ, ತೊಗರಿ ಬೆಳೀತಾ ಇದ್ದಾರ, ಭೂಮಿ ಬೆಳೀತಾ ಇದ್ದಾರೆ. ಬಂಧುಗಳೇ, ಇವತ್ತು ನೀವು ಅರ್ಥ ಮಾಡ್ಕೊಂಡ್ರಿ, ಇವತ್ತು ಸರ್ಕಾರದ ಯೋಜನೆಗಳು, ಇವತ್ತೇ ನಾವ್ ಏನ್ ಹೇಳ್ತಾ ಇದೀವಿ, ಒನ್ ಟೈಮ್ ಸೆಟಲ್ಮೆಂಟ್ ಅಂತಕ್ಕಂಥದ್ದು ಏನಿದೆಯಲ್ಲ, ನಿಮ್ಮ ಕಾಯ್ದೆಗಳನ್ನು ಸ್ವಲ್ಪ ಸಡಿಲಗೊಳಿಸ್ರಿ, ನಿಮ್ಮ ಕಾಯ್ದೆಗಳನ್ನು ಸಡಿಲಗೊಳಿಸ್ರಿ. ನೀವೇನು ಇವತ್ತು ಗೋಮಾಳ ಕೊಡಕ್ ಬರಲ್ಲ ಆಗಲ್ಲಂತ್ರಿ, ಗೈರಣ್ಯ ಭೂಮಿ ಕೊಡಕ್ ಆಗಲ್ಲಂತ್ರಿ, ಅರಣ್ಯ ಭೂಮಿ ಕೊಡಕ್ ಆಗಲ್ಲಂತ್ರಿ, ಪಾರಂಪರಿಕ ಭೂಮಿ ಕೊಡಕ್ ಆಗಲ್ಲಂತ್ರಿ, ಮತ್ ಯಾವ ಭೂಮಿ ಕೊಡ್ಬೇಕಂತಿದೆ ನಿಮ್ಗೆ? ಸರ್ಕಾರಿ ಅಂತಿದ್ರೆ ಅಲ್ಲಿ ಪಕ್ಕದಲ್ಲಿ ಅರಣ್ಯ ಅಂತ ಸೇರ್ಸಿರ್ತಾರೆ ನೀವು. ನಿಮ್ಮ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಜನರಿಗೆ ಭೂಮಿ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಏನೆಲ್ಲ ಗೊಂದಲಗಳು, ಏನೆಲ್ಲ ಕುತಂತ್ರಗಳು, ತಕರಾರು ಅಥವಾ ಅಲ್ಲಿ ತಕ್ಕ ತಂಟೆ ತಕರಾರು ಬರಂಗನೆ ಇವತ್ತು ಪಾಣಿಗಳನ್ನ ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಇದೆಲ್ಲ ಆಗ್ಬೇಕು. ಇವತ್ತು ನಾವು ಏನು ದೊರೆಸ್ವಾಮಿ ಅವರು ಇದ್ದ ಸಂದರ್ಭದಲ್ಲಿ ಇದ್ದು ಕೂಡ ಜಿಲ್ಲಾಧಿಕಾರಿಗಳ ಜೊತೆಗೆ ಮತ್ತು ತಹಸೀಲ್ದಾರ್ ಅವ್ರ ಜೊತೆಗೆ ನಿರಂತರವಾಗಿ ಗುದ್ದಾಡ್ತಾ ಇದೀವಿ. ಈಗಲೂ ಕೂಡ ನಾವು ನಾವೇನೇ ಕೇಳಕ್ ಇಷ್ಟಪಡ್ತಾ ಇದ್ದೀವಿ ಅಂದ್ರೆ, ಮಾನ್ಯ ಕೃಷ್ಣ ಬೈರೇಗೌಡ್ರಿ, ನೀವೇನ್ ನಮ್ಗೆ ಏನೋ ಗಾಂಧಿ ಭವನದಲ್ಲಿ ಹೇಳಿದ್ರಿ, ನಿಮ್ಮ ಮಾತು ಕೇವಲ ನಗರದ ಜನರಿಗೆ ಮಾತ್ರ ಸೀಮಿತ. ಅವ್ರ ಏನ್ ಹೇಳಿದ್ರಂದ್ರೆ, ಸರ್ ದಯವಿಟ್ಟು ಅರ್ಥ ಮಾಡ್ಕೊಂಡ್ರೆ ಹೋರಾಟಗಾರರು ಇವತ್ತು ಎರಡು ವರ್ಷದ ಮಗನ ಹೆಸರಲ್ಲಿ ಅರ್ಜಿ ಹಾಕಿದಾರ, ಎರಡು ವರ್ಷದ ಮಗನೇ ಮಗನ ಹೆಸರಲ್ಲಿ ಅರ್ಜಿ ಹಾಕಿದಾರ, ಅಂತವ್ರು ನಾವು ತಿರಸ್ಕಾರ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಅಥವಾ ಭೂಮಿನೇ ಸಾಗುವಳಿ ಮಾಡಲ್ಲ, ಎಲ್ಲ ನೌಕರಿ ಮಾಡ್ತಾ ಇದಾರ, ಅಂತವ್ರ ಹೆಸರಲ್ಲಿ ಅರ್ಜಿ ಹಾಕಿದಾರ ಅಂತಕ್ಕಂಥದ್ದನ್ನ ಉದಾಹರಣೆ ಕೊಟ್ಟು ಇಡೀ ಲಕ್ಷಾಂತರ ಅರ್ಜಿಗಳನ್ನ ತಿರಸ್ಕಾರ ಮಾಡೋದಕ್ಕೆ ಅವ್ರೇನ್ ಹೇಳ್ತಾ ಇದಾರಲ್ಲ, ಅದಕ್ಕೆ ಅವ್ರಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತಾ ಇದೀವಿ ಮಾಧ್ಯಮದ ಮೂಲಕ ಅಥವಾ ಇಲ್ಲಿದ್ದಂತ ಅಧಿಕಾರಿಗಳ ಮೂಲಕ. ನೀವು ಬೆಂಗಳೂರು ನಗರವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಇಡೀ ರಾಜ್ಯದ ಅರ್ಜಿಗಳನ್ನು ತಿರಸ್ಕಾರ ಮಾಡ್ತಕ್ಕಂಥದ್ದು ಆಗ್ಬಾರ್ದು, ಇದಾಗ್ಬಾರ್ದು. ಇದು ಇದನ್ನ ಮಾಡಿದ್ರೆ ಇಡೀ ನಮ್ಮ ಒಂದು ನಮ್ಮ ಜನ ನಿಜವಾಗ್ಲೂ ದಂಗೆ ಹೇಳ್ತಾರ. ಯಾಕಂತಂದ್ರೆ ನಾವು ಕೂಡ ನಿಜವಾಗ್ಲೂ ಶಪಥ ಮಾಡ್ಬೇಕಾಗಿದೆ. ನಾವು ಹೋರಾಡ್ತಾ ಇದೀವಿ, ಹೋರಾಡ್ತಾ ಇದೀವಿ, ತೊಂಬತ್ತೊಂದರಲ್ಲಿ ಹೋರಾಡ್ತಾ ಇದೀವಿ, ಎಪ್ಪತ್ತರ ದಶಕದಿಂದ ಹೋರಾಡ್ತಾ ಇದೀವಿ. ಏನ್ ಬಸವಲಿಂಗಪ್ಪ ಏನು ಭೂ ಚಳವಳಿ ಅಂತ ಒಂದು ನೇತಾರ ಅಂತ ಏನ್ ನಾವು ಕರಿತೀವಿ, ಕಂದಾಯ ಮಿನಿಸ್ಟರ್ ಇದ್ರು, ಅಲ್ಲಿಂದ ಕೂಡ ನಾವು ಹೋರಾಟ ಮಾಡ್ತಾ ಇದೀವಿ. ದಲಿತ ಸಂಘಟನೆಯಲ್ಲಿ ಕೂಡ ನಾವು ಹೋರಾಟ ಮಾಡ್ತಾ ಇದೀವಿ. ಹಾಗಾಗಿ ಇವತ್ತು ನಾವು ಏನು ರಕ್ತವಾದ್ರೂ ಕೊಟ್ಟೆವು, ಭೂಮಿ ಬಿಡೋದಿಲ್ಲ ಅಂತಕ್ಕಂಥದ್ದು ಏನಿದೆಯಲ್ಲ, ಅದರ ಅದು ನಮ್ಮ ಮುಖ್ಯವಾದಂತ ದೇಹವಾಕ್ಯ, ದೇಹವಾಕ್ಯ ಅದು, ಅದನ್ನ ನಾವು ಬಿಡೋದಿಲ್ಲ ಕೂಡ. ಹಾಗಾಗಿ ನಾವು ಇದುವರೆಗೆ ಕೂಡ ನಾವು ಭೂಮಿಗೋಸ್ಕರ ನಾವು ಯಾರು ಸತ್ತಿಲ್ಲ ಅಥವಾ ಸಾಯ್ಬೇಕನ್ನೋದು ಇಲ್ಲ. ಹಾಗಾಗಿ ನಮಗೆ ನೀವು ಭೂಮಿ ಕೊಟ್ಟಿಲ್ಲ ಅಂದ್ರೆ ನಮ್ಮ ಹೊಲದಲ್ಲೇನೆ ನಾವು ನೇಣ ಹಾಕೊಳ್ತು ಅಂತ ಹೇಳ್ಬಾರ್ದು. ನಮ್ಮ ಹೊಲದಲ್ಲೇ ಉಪವಾಸ ಕೊಡ್ತೀವಿ, ಮುಖ್ಯಮಂತ್ರಿ ಆಫೀಸ್ ಮುಂದೆ ಉಪವಾಸ ಕೊಡ್ತೀವಿ, ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಉಪವಾಸ ಕೊಡ್ತೀವಿ, ಶಾಸಕರ ಆಫೀಸ್ ಮುಂದೆ ಉಪವಾಸ ಕೊಡ್ತೀವಿ. ನಮ್ಮನ್ನು ನಾವು ದಂಡಿಸ್ಕೊಂಡು ನಮ್ಮಷ್ಟಿಗೆ ನಾವು ಸಾಯ್ತೀವಿ ಅಂತಕ್ಕಂಥ ಒಂದು ನಿರ್ಧಾರ ಮಾಡ್ಬೇಕು ನಾವು. ಇಲ್ಲಾಂದ್ರೆ ನಮಗೆ ಭೂಮಿ ಸಿಗಲ್ಲ ಅವರು. ಯಾಕಂದ್ರೆ ಕಾರ್ಪೊರೇಟ್ ಕಂಪನಿಗಳು ಕೊಡ್ತಾ ಇದ್ದಾರೆ ಅವರು, ಅಧಿಕಾರಿಗಳು ಕಾರ್ಪೊರೇಟ್ ಕಂಪನಿ ಪರವಾಗಿದ್ದಾರೆ, ಅರಣ್ಯ ಅಧಿಕಾರಿಗಳು ಕಾರ್ಪೊರೇಟ್ ಕಂಪನಿಗಳಿಗೆ ಏನ್ ಭೂಮಿಯಿಂದ ಧಾರೆ ಎರಿತಾ ಇದ್ದಾರೆ. ಹಾಗಾಗಿ ಆ ನೀತಿಗಳನ್ನು ನೀವು ಬಗೆಹರಿಸಬೇಕು. ಈಗಾಗಲೇ ಶ್ರೀಮಾನ್ಯ ಸರ್ ಸರ್ ಹೇಳಿದಂಗೆನೆ ನೀವು ಕಂಡ ಭ್ರಮೆಯಲ್ಲಿ ಕೂಡ ನಾವಿಲ್ಲ. ಆದ್ರೂ ಕೂಡ ಸರ್ಕಾರ ಇನ್ನೂ ಮೂರು ವರ್ಷ ಇರ್ತದ ಅಥವಾ ಎರಡೂವರೆ ವರ್ಷ ಇರ್ತದ, ಅಷ್ಟು ಒಳಗಡೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ನಮ್ಮ ಜನ ಏನು ನಿಜವಾಗ್ಲೂ ಬಡವರು, ಎಲ್ಲಿ ಭೂಮಿ ಇಲ್ಲ, ಎಲ್ಲಿ ಅವ್ರಿಗೆ ಬಡವರು ಇದಾರ, ಅರ್ಹತೆ ಇದೆ ಅಂತವ್ರಿಗೆ ಎಲ್ಲವನ್ನು ಕೂಡ ಭೂಮಿ ಪಟ್ಟ ಕೊಡೋದಕ್ಕೆ ಮುಂದಾಗಬೇಕು. ಮಾನ್ಯ ಬಿ ಆರ್ ಪಾಟೀಲ್ ಸರ್ ಅವರು ಮುಖ್ಯಮಂತ್ರಿ ಈ ವಿಷಯದಲ್ಲಿ ಕನ್ವಿನ್ಸ್ ಮಾಡಬೇಕು. ಯಾಕಂದ್ರೆ ಮುಖ್ಯಮಂತ್ರಿ ಅವರ ಮೇಲೆ ನಮಗೆ ನಂಬಿಕೆ ಇದೆ. ಇವತ್ತು ಗ್ಯಾರಂಟಿ ಬಗ್ಗೆ ಯಾರು ಏನೇ ಹೇಳಿ, ನಮ್ಮ ನಿರ್ವಣಪ್ಪ ಅವರು ಹೇಳಿದ್ರು, ರಾಜ್ಯ ನಮ್ಮ ರೈತ ಸಂಘದ ಕಾರ್ಯದರ್ಶಿ ಅವರು, ಸಿದ್ದರಾಮಯ್ಯ ಇರೋವರೆಗೆ ಗ್ಯಾರಂಟಿಗಳು ಇರ್ತಾವ, ಸಿದ್ದರಾಮಯ್ಯ ಇರೋವರೆಗೆ ಕೂಡ ಬಡವರ ಪರವಾಗಿ ನೀತಿಗಳು ಇರ್ತಾವ ಅಂತಕ್ಕಂಥದ್ದು ಮೊನ್ನೆ ಬಜೆಟ್ ನಲ್ಲಿ ಕೂಡ ನೀವು ನೋಡಿರ್ಬೋದು. ಆದ್ರೆ ಸಿದ್ದರಾಮಯ್ಯನ ವಿರುದ್ಧವಾದಂತ ಗುಂಪು ಏನಿದೆಯಲ್ಲ, ಅರ್ಥ ಮಾಡ್ಕೊಳ್ರಿ, ಸಿದ್ದರಾಮಯ್ಯನ ವಿರುದ್ಧವಾಗಿರ್ತಕ್ಕಂಥ ಗುಂಪು ಅಥವಾ ಅದ ಅವ್ರನ್ನ ಪೈಪೋಟಿ ಮಾಡ್ತಕ್ಕಂಥ ಗುಂಪು ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ನಮ್ಮ ಭೂಮಿಯನ್ನು ಎಲ್ಲವನ್ನು ಸಾರ ಸಗಟಾಗಿ ಬಹುರಾಷ್ಟ್ರೀಯ ಕಂಪನಿ ಕೊಡ್ತಾರೆ, ಬಹುರಾಷ್ಟ್ರೀಯ ಕಂಪನಿ ಕೊಡ್ತಾರೆ. ಹಾಗಾಗಿ ನಾವು ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿ ಉಳಿಬೇಕು ಮತ್ತು ಸಿದ್ದರಾಮಯ್ಯ ಅಧಿಕಾರದ ಇರೋ ಅಧಿಕಾರದಲ್ಲಿ ಇರೋ ಒಳಗನೆ ಅಥವಾ ಅವರ ಅಧಿಕಾರ ಮುಗಿಯೋ ಒಳಗನೆ ನಮ್ಗೆ ಭೂಮಿ ಪಟ್ಟ ಕೊಡ್ತಕ್ಕಂತ ಒಂದು ಘೋಷಣೆ ನಮ್ಮದಾಗಬೇಕು. ಆ ಒಂದು ಒಂದು ದೂರದ ದೃಷ್ಟಿ ಇಟ್ಕೊಂಡು ಮಾನ್ಯ ಬಿ ಆರ್ ಪಾಟೀಲ್ ಸರ್ ಅವರು ಖುದ್ದಾಗಿ ಮುಖ್ಯಮಂತ್ರಿ ಅವರಿಗೆ ನಮ್ಮ ಒಂದು ನಿಯೋಗದ ಜೊತೆಗಾದ್ರೂ ಮಾತಾಡ್ಸ್ಲಿ ಅಥವಾ ತಾವಾದ್ರೂ ಮಾತಾಡ್ಲಿ, ಈ ಭೂಮಿಗೆ ಒಂದು ಪಟ್ಟ ಸಿಗ್ಲೇಬೇಕು, ಸಿಕ್ಕಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಅದೇ ಭೂಮಿಯಲ್ಲಿ ನಾವು ನಮ್ಮನ್ನು ನಾವು ದಂಡಿಸ್ಕೊಂಡು ಸಾಯ್ಬೇಕಾಗ್ತದ, ನಾವು ಲೀಡರ್ ಸಾಯ್ತೀವಿ ಮತ್ತು ನಾವು ಹೋರಾಟಗಾರರು ಕೂಡ ಜನರಿಗೋಸ್ಕರ ಸಹಾಯಕ್ಕೆ ರೆಡಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.